ಮಾರ್ನಿಂಗಿಂದಲೂ ಸಹ ಕ್ಯೂನಲ್ಲಿ ನಿಂತಿದ್ದಾರೆ. ನಾವು ಮಾತಾಡಿಸ್ತಾ ಹೋಗ್ತೀನಿ ಪ್ರಮೋದ್ ಅವರು ಎಲ್ಲಿಂದ ಬಂದಿದ್ದಾರೆ, ಯಾವ ಥರ ಆಚರಣೆನ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಮೇಡಮ್, ಎಲ್ಲಿಂದ ಬಂದಿದ್ದೀರಾ?
ನಾವು ವಿಜಯನಗರದಿಂದ.
ವಿಜಯನಗರದಿಂದ. ಎಷ್ಟು ವರ್ಷದಿಂದ ನೀವು ವೈಕುಂಠ ಏಕಾದಶಿನ ಆಚರಿಸ್ತೀರಿ?
ನಮ್ಗೆ ಗೊತ್ತಿರೋದ್ರಿಂದ ನಾವು ಒಂದು ಕಾಲೇಜ್ ಟೈಮಿಂದ. ಅಂದರೆ ಏಕ್ ಆಚರಿಸೋದು ಅಂತಂದರೆ ಇನ್ನು ದೇವಸ್ಥಾನಕ್ಕೆ ಬರೋದು, ದರ್ಶನ ಮಾಡ್ಕೊಂಡು ಹೋಗೋದು, ಮನೇಲಿ ಪೂಜೆ ಮಾಡೋದು, ಉಪವಾಸ ಮಾಡೋದು, ಆ ಥರ ಅಷ್ಟೇ.
ಆ, ಉಪವಾಸ ಮಾಡ್ತೀರಾ?
ಹ್ಞೂ, ಅದು ಉಪವಾಸ ಮಾಡೋದು, ಮನೇಲಿ ಪೂಜೆ ಎಲ್ಲ ಮಾಡ್ಕೊಳ್ಳೋದು. ಆದರೆ ನಾವು ತಿರುಪತಿಗೆ ಹೋಗ್ತಾ ಇದ್ವಿ ಆಗಲೆಲ್ಲ. ಟಿ ಟಿ ಡಿದೇ ಇದೆ ದೇವಸ್ಥಾನ, ಸೊ ಮನಸ್ಫೂರ್ತಿಯಾಗಿ ಬಂದು ದರ್ಶನ ಮಾಡ್ಕೊಂಡು ಬೇಡ್ಕೊಂಡು ಹೋಗೋದು. ದರ್ಶ್
ಎಷ್ಟು ಗಂಟೆಯಿಂದ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀರಾ? ಎಷ್ಟು ಗಂಟೆಗೆ ಬಂದಿದ್ದೀರಾ?
ಇವಾಗ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಆಗಿದೆ ಬಂದ್ಬಿಟ್ಟು. One hour to forty five minutes ಆಗಿದೆ. ವೆಯ್ಟ್ ಮಾಡ್ತಾ ಇದ್ದೀವಿ ಓಪನ್ ಆಗೋಕ್ಕೆ.
Yes, thank you. Yes madam, ನೀವು ಎಲ್ಲಿಂದ ಬಂದಿದ್ದೀರಾ? ನೀವು ಎಷ್ಟು ವರ್ಷದಿಂದ ಆಚರಿಸ್ತಾ ಇದ್ದೀರಾ?
ನಾವಂತೂ ನನ್ಗೆ ಮದುವೆ ಆಗೋಕೆ ಮೊದಲಿಂದ ಆಚರಿಸ್ತಾ ಇದ್ದೀವಿ.
ಹಾ, ಹೌದಾ? ಇದ್ರ ಒಂದು ಮಹಿಮೆ ಹೇಳ್ಬೋದಾ ವೈಕುಂಠ ಏಕಾದಶಿ?
ಹ್ಞೂ. ಅದು ವೈಕುಂಠ ಅಂದರೆ ಮೈಯೆಲ್ಲ ಜುಮ್ ಅನ್ನತ್ತೆ, ಆ ಥರ ಭಕ್ತಿ.
ಹಾ. ಹ್ಮ್
ಜ್ಞಾನ ನೆನೆಸ್ಕೊಂಡ್ರೆ ದೇವ್ರು ನೋಡಬೇಕು ಅಂತ ಅನಿಸುತ್ತೆ.
ಹ್ಮ್
ಆ ಥರ ಆಚರಿಸ್ಕೊಂಡು ಬಂದಿದ್ದೀವಿ.
ಓಕೆ, ಎಷ್ಟೊತ್ತಿಗೆ ಬಂದಿದ್ದೀರಾ ಇಲ್ಲಿ?
ಹ್ಞೂ.
ಎಷ್ಟೊತ್ತಿನಿಂದ ಕಾಯ್ತಾ ಇದ್ದೀರಾ?
ನಾವು ವಿದ್ಯಾರಣ್ಯಪುರದಿಂದ ಏಳು ಗಂಟೆಗೆ ಏಳುವರೆಗೆ ಬಿಟ್ಟಿದ್ದೀವಿ. ಸೀನಿಯರ್ ಸಿಟಿ ಅಲ್ವಾ, ಒಳಗಡೆ ಬಿಟ್ಟಿದ್ದಾರೆ.
ಒಂದು ಹೋದ ಶ್ರೀಹರಿದು ಒಂದು ಲೈನ್.
ದೇವರು.
ನಾನು ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ, ನಂದನಂದನ ಗೋವಿಂದ, ನವನೀತ ಚೋರ ಗೋವಿಂದ, ಪಶುಪಾಲಕ ಶ್ರೀ ಗೋವಿಂದ, ಪಾಪ ವಿಮೋಚನ ಗೋವಿಂದ, ಶಿಷ್ಟ ಸಂಹಾರ ಗೋವಿಂದ, ಕಷ್ಟ ನಿವಾರಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ, ನಂದನಂದನ ಗೋವಿಂದ, ನವನೀತ ಚೋರ ಗೋವಿಂದ.
ಸರ್, ಎಷ್ಟು ವರ್ಷದಿಂದ ವೈಕುಂಠ ಏಕಾದಶಿನ ಆಚರಿಸ್ತಾ ಇದ್ದೀರಾ?
ಇಲ್ಲಿಂದ ನಾನು ಹದಿನೈದು ವರ್ಷ ಬರ್ತೀನಿ.
ಎಷ್ಟೊತ್ತಿಗೆ ಬಂದ್ರಿ ನೀವು?
ಇದು ಪ್ರತಿ ಶನಿವಾರ, ಪ್ರತಿ ವೈಕುಂಠ ಏಕಾದಶಿ ಸಹ ಬಂದೇ ಬರ್ತೀವಿ, ಇನ್ನು ಮಿಸ್ಸೇ ಮಾಡಲ್ಲ.
ಅಮ್ಮ, ಎಲ್ಲಿಂದ ಬಂದ್ರಿ? ಎಷ್ಟೊತ್ತಿಗೆ ಬಂದ್ರಿ?
ನಾವು ಹೆಬ್ಬಾಳದಿಂದ ಬಂದ್ವಿ, ಎಂಟು ಗಂಟೆಗೆ ಬಂದ್ವಿ. ಅಶಕ್ತರಿಗೆ ಅಭಾವಿಗೆ ಸಪ್ತಗಿರಿಗೆ ಹೋಗಿ ಭಗವಂತನ ದರ್ಶನ ಮಾಡೋದು ಕಷ್ಟ. ಅದನ್ನು ನೋಡೇ ಪರಮಾತ್ಮ ನಮ್ಮ ವೈಯಾಲಿ ಕಾವಲು ಚಿಕ್ಕಗುಡ್ಡದಲ್ಲಿ ಬಂದು ನೆಲೆಸಿ ಎಲ್ರಿಗೂ ಆಶೀರ್ವಾದ ಮಾಡ್ತಾ ಇದ್ದಾನೆ. ಎಲ್ಲರ ಅವನ ಕೃಪಾ ಕಟಾಕ್ಷ ಎಲ್ಲರಿಗೂ ಸಿಗಲಿ.
ನಾವು ವೈಯಾಲಿಕಾವಲೇ ಇರೋದು. ತುಂಬ ಒಂದು ಐವತ್ತು ಅರವತ್ತು ವರ್ಷದಿಂದ ಇಲ್ಲೇ ಇದ್ದೀವಿ ನಾವು. ತುಂಬ ಸತ್ಯ, ತುಂಬ ಭಕ್ತಿ. ಏನು ಕೇಳಿಕೊಂಡ್ರು ನೆರವೇರಿಸ್ತಾನೆ ವೆಂಕಟ್ರಮಣ ಸ್ವಾಮಿ. ಅಂದರೆ ಭಕ್ತರು ಯಾವಾಗೂ ಶನಿವಾರ ಶನಿವಾರ ತುಂಬ ಜನ ಬರ್ತಾ ಇರ್ತಾರೆ, ತುಂಬ ಜನ ಬರ್ತಾರೆ. ಈ ಥರ ಲೈನ್ ಇರುತ್ತೆ. ನಾವು ಆದ್ರೂ ಬರ್ತೀವಿ, ವಾರ ವಾರ ಬಂದು ದರ್ಶನ ಮಾಡ್ತೀವಿ. ನಾಗಮ್ಮ ನಾನು.